ಇವತ್ತು ವಿಶೇಷವಾಗಿ ಬೇವಳ್ಳಿಯ ಯುವಕರಿಗೆ ಹಾಗೂ ಬೇವಳ್ಳಿಯ ಗ್ರಾಮಸ್ಥರಿಗೆ ಹಾಗೂ ಸುತ್ತಮುತ್ತಲಿನ ಮುಡುಗನೂರು ಪಂಚಾಯಿತಿಯ ಎಲ್ಲಾ ಗ್ರಾಮಸ್ಥರು, ಯುವಕರು ಇಲ್ಲಿ ಆಗಮಿಸಿದ್ದಾರೆ. ನಿಮಗೆಲ್ಲರಿಗೂ ಕೂಡ ಮಾರುತಿ ರವರ ಕಡೆಯಿಂದ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಹುಟ್ಟು ಉಚಿತ, ಸಾವು ಖಚಿತ. ನಾವು ಹುಟ್ಟಿದ ಮೇಲೆ ಏನಾದ್ರೂ ಒಂದು ಸಾಧನೆ ಮಾಡಬೇಕಾಗುತ್ತೆ. ಆದ್ರಿಂದ ಮಾರುತಿ ಒಳ್ಳೆ ಹುಡುಗ, ನಮ್ಮ ಸಂಘಟನೆಯಲ್ಲಿ ಕೂಡ ಇದ್ದಿದ್ದ ಹುಡುಗ. ಏನೇ ಕಾರ್ಯಕ್ರಮ ಆದ್ರೂ ಕೂಡ ಅಣ್ಣ, ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಿದ್ದ. ಏನೇ ಕಾರ್ಯಕ್ರಮ ಆದ್ರೂ ಕೂಡ 500 ರೂಪಾಯಿ ಆಗಿರ್ಬೋದು, 200 ರೂಪಾಯಿ ಆಗಿರ್ಬೋದು, ತಾನಾಗಿ ಕೊಟ್ಟಿದ್ದಾನೆ. ಅಂತ ಹುಡುಗನ್ನ ನಾವು ಇವತ್ತು ಕಳ್ಕೊಂಡಿದ್ದೇವೆ. ನಮ್ಮ ಎಲ್ಲೋ ಒಂದು ಕಡೆ ಬೇಸರದ ಸಂಗತಿ, ಬೇಜಾರಾಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಹುಟ್ಟಿದ ಮೇಲೆ ಸಾಯಲೇಬೇಕಾಗುತ್ತೆ. ಆದ್ರಿಂದ ಇವತ್ತಿನ ದಿವಸ ಇಷ್ಟು ಹುಡುಗರು, ಯುವಕರು ಸೇರಿ ಏನು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ, ವಿಶೇಷವಾಗಿ ನಾನು ಬೇವಳ್ಳಿ ಯುವಕರಿಗೆ ಅಭಿನಂದನೆಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ಈ ವರ್ಷ ಕೂಡ ಮೊದಲನೇ ವರ್ಷ, ಪ್ರತಿ ವರ್ಷನೂ ಕೂಡ ಇದೇ ರೀತಿ ಮುಡುಗನೂರು ಪಂಚಾಯತ್ ಎಲ್ಲ ಯುವಕರು ಸೇರಿ ಪ್ರತಿ ಒಂದು ವರ್ಷನೂ ಕೂಡ ಅದ್ದೂರಿಯಾಗಿ ಟೂರ್ನಮೆಂಟ್ ಅನ್ನು ನಡೆಸೋಣ. ಈ ಮೊದಲನೇ ಟೂರ್ನಮೆಂಟ್ ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಏನಾದ್ರು ಆಗಿದ್ರೆ ದಯವಿಟ್ಟು ಮುಡುಗನೂರು ಪಂಚಾಯಿತಿಯ ಎಲ್ಲ ಯುವಕರು ಅವ್ರನ್ನ ಕ್ಷಮೆ ಕೇಳ್ತೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡೋಗಿ. ಏನೋ ಹೆಚ್ಚು ಕಡಿಮೆ ಆಗಿದ್ರೆ, ಊಟದ ವ್ಯವಸ್ಥೆ ಆಗಿದ್ರೆ, ಬೇರೆ ಏನಾದ್ರೂ ಒಂದು ಟೀಮನ್ನ ಹೆಚ್ಚು ಕಡಿಮೆ ಆಗಿದ್ರೆ ತಾವೆಲ್ಲರೂ ಕೂಡ ಮಾರುತಿಗೋಸ್ಕರ ಸಹಕರಿಸ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೇನೆ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ಮಾರುತಿಯ ಒಂದು ನೆನಪಿನಲ್ಲಿ ಸದಾ ಇರ್ತೇವೆ ಅಂತ ಹೇಳ್ತಾ, ಹಾಗೆ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಯಾಕಂದ್ರೆ ನಮ್ಮ ಮುಳಬಾಗಿಲು ಗಡಿ ಭಾಗ ಆಗಿರೋದ್ರಿಂದ ಹೆಚ್ಚಾಗಿ ಕನ್ನಡವನ್ನ ಬಳಸಬೇಕಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತೇನೆ. ಇದೇ ರೀತಿ ಯಾವತ್ತೂ ಕೂಡ ಜೊತೆಗಿರೋಣ. ಜೊತೆಗಿದ್ದು ಪ್ರತಿಯೊಂದು ಕೆಲಸ ಕೂಡ, ಕನ್ನಡ ಕೆಲಸ ಆಗಿರ್ಬೋದು, ಊರಿನ ದೇವಸ್ಥಾನ ಆಗಿರ್ಬೋದು, ಮತ್ತೆ ಒಂದು ಶಾಲೆ ಅಭಿವೃದ್ಧಿ ಆಗಿರ್ಬೋದು, ಎಲ್ಲವೂ ಕೂಡ ಜೊತೆಗಿದ್ದು ಮಾಡ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ಇವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಗೌರವಾಧ್ಯಕ್ಷರಾಗಿರುವಂತಹ ನಾಗೇಶ್ವರನವರೇ, ಮತ್ತೊಬ್ಬರು ಗೌರವಾಧ್ಯಕ್ಷರಾಗಿರುವಂತಹ ಶಬ್ಬೀರಣ್ಣನವರೇ, ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ಇದ್ರೀಸ್ ಅವರೇ, ಉಪಾಧ್ಯಕ್ಷರಾಗಿರುವಂತಹ ಉಮೇಶ್ ಅವರೇ, ನಮ್ಮ ಸಮಾಜ ಸೇವಕರಂತ ಆಧಾರ್ ಮುರಳೀರವರೇ, ಮಧುಸೂದನಣ್ಣನವರೇ, ಶಂಕರಣ್ಣನವರೇ, ಹಾಗೆ ವಿಶೇಷವಾಗಿ ಈ ಊರಿನ ಯುವಕರು, ಗ್ರಾಮಸ್ಥರಿಗೆ ನನ್ನ ಈ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ವಂದಿಸುತ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬೋಲೋ ಭಾರತ್ ಮಾತಾ ಕಿ, ತಾಯಿ ಭುವನೇಶ್ವರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.